ಶುಭೋದಯ ಶುಭೋದಯ ಎಲ್ಲರಿಗೂ ನಮಸ್ಕಾರ.
ಬರ್ರಿ ಎಲ್ಲರೂ ಹಿಂದ್ ಬರ್ರಿ.
ನಾ ನಿನ್ನೆ ಒಂದ್ ಮಾತು ಲೈವ್ ಬಿಟ್ಟಿದ್ದೆ. ಪಡ್ಸವಳಗಿ ಗ್ರಾಮಸ್ಥ ಗ್ರಾಮಸ್ಥರೆಲ್ಲ ಸೇರಿ ನಾನು ಫೋನ್ ಮಾಡಿದ್ರು. ಬಂದಿದ್ದ ಬಂದಾಗ ಇದು ರೋಡ್ ಕೂಡ ಬಂದು ನೋಡಿದಾಗ ನಿನ್ನೆ ನಾವು ಜೈ ಸರ್ ಕಿರಣ್ ಪಾಟೀಲ್ ಅವರಿಗೆ ಫೋನ್ ಮಾಡಿದ್ವಿ. ಫೋನ್ ಮಾಡಿದಾಗ ಒಳ್ಳೆ ರೆಸ್ಪಾನ್ಸ್ ರೆಸ್ಪಾನ್ಸ್ ಮಾಡಿದ್ರು. ಬಟ್ ಬರ್ತಾರೋ ಇಲ್ಲ ನಂಗೆ ಡೌಟ್ ಇತ್ತು. ಯಾಕಂದ್ರೆ ಹಿಂಗೆ ಇಬ್ರು ಮೂರು ಜನ ಬಂದಿಲ್ಲ, ಬರ್ತೀನಿ ಬರ್ತೀನಿ ಅಂತ ಬಂದಿಲ್ಲ. ಬಟ್ ಬಂದಿದಾರ, ಟೈಮಿಗೆ ಬಂದು ರೆಸ್ಪಾನ್ಸ್ ಕೊಟ್ಟಾರ. ಆ ರೋಡಿನ ಬಗ್ಗೆ ಅವ್ರಿಗೂ ಡಿಸ್ಕಷನ್ ಮಾಡೀವಿ. ನಾನ್ ತಾಲೂಕಿನಾಗ ಒಂದ್ ಮೆಸೇಜ್ ಏನ್ ಪಾಸ್ ಮಾಡತ್ತೀನಿ ಅಂತಂದ್ರ, ಇರ್ಲಿ ಇವತ್ತು ಕಿರಣ್ ಪಾಟೀಲ್ ಅವ್ರು ಇರ್ಬೋದು, ಈ ನಾಳೆ ಇನ್ನೊಂದ್ ಕಡೆ ಇರ್ಬೋದು, ಇನ್ನೊಂದ್ ಕಡೆ ಇರ್ಬೋದು, ಇಡೀ ತಾಲೂಕಿನಲ್ಲಿ ಇಂಥವು ಬಹಳ ಬಹಳ ಕಳಪೆ ಕೆಲಸಗಳು ನಡೆದವ. ಆದ್ರೂ ಇದು ಕಳಪೆ ಯಾಕೆ ಅಲ್ಲತ್ತವ, ಏನು ಈ ತರ ಡಿಸ್ಕಷನ್ ಮಾಡಿದ್ವಿ. ಏನು ಪಾಯಿಂಟ್ ಅದ, ಎಷ್ಟು ಥಿಕ್ನೆಸ್ ಇರ್ಬೇಕು, ಎಷ್ಟು ವಿಡ್ತ್ ಇರ್ಬೇಕು, ಅದ್ರ ಬಗ್ಗೆ ಅವರು ಡೀಟೇಲ್ ಆಗಿ ಹೇಳ್ಯಾರ. ಅದು ನಾವು ಕೂಡ ಅರ್ಥ ಮಾಡ್ಕೊಂಡಿದೀವಿ, ಗ್ರಾಮಸ್ಥರು ಕೂಡ ಅದಾರ. ಆದ್ರೆ ಅದ್ರ ಅವ್ರೇನ್ ಹೇಳ್ತಾರ, ಇದು ಎಲ್ಲಿ ಕೆಟ್ಟದ, ಎಲ್ಲಿ ಪ್ಯಾಚಸ್ ಅದ, ಇನ್ನೊಂದ್ಸಲ ನಾ ಅದು ಪೂರಾ ನಿಮಗ್ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟಿದಾರ. ಇವತ್ತು ಸಂಜೆ ತನ ಮಾಡ್ಕೊಡ್ತೀರಿ ಸರ್?
ಇವತ್ತು ಒಂದು ಒಂದೇ ದಿವಸ ಆಗಲ್ಲ ಮೇಡಮ್ ಅದು.
ಹಾ, ಅಂದ್ರೆ ಇನ್ನ ಎರಡು ದಿವಸ ಒಂದ್ ವಾರ ಬೇಕಾಗ್ತದೆ.
ಅಟ್ಲೀಸ್ಟ್ ಒಂದು ವಾರಾರ ಬೇಕಾಗತ್ತೆ. ಯಾಕಂದ್ರೆ ಕಾಂಪ್ಯಾಕ್ಷನ್ ಆಗಬೇಕು, ಇದು ತೆಗಿಸ್ಬೇಕು, ಇನ್ನೊಂದ್ಸಲ ವೆಟ್ ಮಿಕ್ಸ್ ಹಾಕ್ಬೇಕು, ಅದಕ್ಕೆ ಹಾಕಿದ ಮ್ಯಾಗ ಮತ್ತೆ ಡಾಂಬರ್ ಹಾಕಬೇಕು.
ಓಕೆ ಓಕೆ ಹಾ ಓಕೆ ಒಂದ್ ಓಕೆ ಒಂದ್ ವಾರ ಟೈಮ್ ಬೇಕು ಸರ್.
ಸೊ ಒಂದು ವಾರ, ಹಾಂ ವಾರ ಹತ್ತು, ಹಾಂ ಹಾಂ ಕಂಪ್ಲೀಟ್ ಮಾಡ್ತೇವೆ ರೀ.
ಒಂದ್ ವಾರನಾಗ ನೀವು ಕಂಪ್ಲೀಟ್ ಮಾಡ್ಕೊಡ್ತೀರಿ. ಹಾ, ಆಯ್ತು, ಇಷ್ಟಂತೂ ರೆಸ್ಪಾನ್ಸ್ ಮಾಡಿರಿ, ನಿಮ್ಗೆ ಧನ್ಯವಾದ.
Yes ma'am.
ಅವರು ಹೇಳ್ತಾ ಇದಾರೆ ಒಂದು ವಾರ ಟೈಮ್ ಬೇಕಾಗ್ತದ, ಒಂದು ವಾರನಾಗ ಮತ್ತೆ ನಾನು ಬಂದು ಚೆಕ್ ಮಾಡ್ಕೊಂಡು ಎಲ್ಲಿ ಏನ್ ಪ್ರಾಬ್ಲಮ್ ಅದ ನೋಡಿ ಮತ್ತೆ ಗ್ರಾಮಸ್ಥರಿಗೆ ಏನಾದ್ರು ನಾನು ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟಿದಾರ. ಬಟ್ ಖುಷಿ ಆಯ್ತು. ಇನ್ನೊಂದು ಸಲ ನಾನು ಶಾಸಕರಿಗೆ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಶಾಸಕರೇ, ಒಂದು ತಾವು ತಾಲೂಕಿನ ಶಾಸಕರು, ಮೊದ್ಲಿನ ಶಾಸಕರಿಗೆ ಬಿಟ್ಬಿಡ್ರಿ, ಅವ್ರಂತೂ ಮಾಡಿಲ್ಲ. ಅವ್ರು ಮಾಡಿ ಅವ್ರು ಏನ್ ಮಾಡ್ಬೇಕು ಮಾಡ್ಯಾರೋ, ಏನ್ ಬಿಟ್ಟಾರೋ ಬಿಟ್ಟಾರೋ ಗೊತ್ತಿಲ್ಲ. ಇವಾಗ ಪ್ರೆಸೆಂಟ್ ಶಾಸಕರು ತಾವಿದ್ದೀರಿ. ಇದು ಒಂದೇ ಅಲ್ಲ, ರೋಡಿನ ಒಂದೇ ಅಲ್ಲ, ರೈತರು ಇರ್ಬೋದು, ಅಂಗನವಾಡಿ ಇರ್ಬೋದು, ಸ್ಕೂಲ್ಗಳು ಇರ್ಬೋದು, ತುಂಬಾ ಕಡೆ ಸಮಸ್ಯೆಗಳದಾವ. ಬಿಲ್ ಎತ್ತಿದಾರ, ಕೆಲಸ ಆಗಿಲ್ಲ. ತಾವು ದಯವಿಟ್ಟು ತಮ್ಮ ಗಮನದಾಗ ಅದನ್ನೋ ಇಲ್ಲೋ ಗೊತ್ತಿಲ್ಲ, ತಮ್ಮ ಗಮನದಾಗ ಇಟ್ಟು ಕೆಲಸ ನಡೆದಿತ್ತಂದ್ರ ಜಲ್ದಿ ಬೇಗನೆ ಅದು ಏನಾದ್ರು ಸುಧಾರಿಸ್ಕೋರಿ. ತಮ್ಮ ಗಮನದಾಗಿಲ್ಲ ಅಂದ್ರ ಗಮನದಾಗ ತಗೊಂಡ್ ಬನ್ನಿ. ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿರಿ, ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಓಟ್ ಕೇಳಿ ಜನಗಳ ಹತ್ರ ಓಟ್ ತಗೊಂಡು ತಾವು ಗೆದ್ದಿರಿ. ತಮ್ಮ ಬೆಂಬಲಿಗರು ಕೂಡ ಇಲ್ಲಿ ಅದಾರ, ಎಲ್ಲರೂ ಅದಾರ. ಆದ್ರ ತಾವು ಹಿರಿಯ ಶಾಸಕರು, ಆ ಒಂದು ಹಿರಿಯರು ಕೂಡ ಒಂದು ಅಭಿವೃದ್ಧಿ ಬಗ್ಗೆ ಗಮನ ಹರಿಸ್ತೀರಿ ಅನ್ನೋದು ಎಲ್ಲರಿಗೂ ನಂಬಿಕೆ ಅದ. ಆ ನಂಬಿಕೆ ಸುಳ್ಳು ಮಾಡ್ಬೇಡ್ರಿ ಅಂತ ತಮ್ಮಲ್ಲಿ ನಾನು ಕೂಡ ಕೇಳ್ಕೊತೀನಿ. ಯಾಕಂತಂದ್ರ ಈ ತಾಲೂಕಿನಲ್ಲಿ ಒಂದೇ ಅಂಗನವಾಡಿ, ಸಣ್ಣ ಸಣ್ಣ ಮಕ್ಕಳು, ನಿನ್ನೆ ಒಂದ್ ಕಡೆ ಅಂಗನವಾಡಿಗೆ ಹೋಗಿದ್ದೀನಿ, ಇನ್ನಾದ್ರು ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ನಾನು ಮಾಡ್ತೀನಿ. ತಿಂಗಳಿಗೆ ಹತ್ತು ಕಿಲೋ ಬ್ಯಾಳಿ ಕೊಡ್ತಾ ಇದ್ದ ಜಾಗದಲ್ಲಿ ಎರಡೇ ಕೆಜಿ ಬ್ಯಾಳಿ ಬರ್ತಾ ಇದ. ಆಮೇಲೆ ತಿಂಗಳಿಗೆ ಇಪ್ಪತ್ತೈದು ಕೆ ಇಪ್ಪತ್ತೈದು ಕಿಲೋ ಹಾಲಿನ ಪೌಡರ್ ಬರೋ ಜಾಗದಲ್ಲಿ ನಾಲ್ಕು ತಿಂಗಳಿಗೆ ಒಂದ್ಸಲ ಹಾಲಿನ ಪೌಡರ್ ಕಳಿಸ್ತಾ ಇದೀರಂತ. ಬೆಲ್ಲ ಪೂರಾ ಒಳಗಡೆ ಹುಳ ಬಂದ್ಬಿಟ್ಟದ, ಸ್ಮೆಲ್ ಹೊಂಟದ. ತಾವು ದಯವಿಟ್ಟು ಇಂಥ ಜಾಗದಾಗ ಗಮನ ಹರಿಸ್ರಿ. ಬಾಣ್ತಿಯರ್ದು ಕಿತ್ಕೊಂಡ್ ತಿಂತಾ ಇದೀರಿ, ಮಕ್ಕಳದು ಕಿತ್ಕೊಂಡ್ ತಿಂತಾ ಇದಾರ, ಎಲ್ಲರದು ಕಿತ್ಕೊಂಡ್ ತಿಂತಾ ಇದಾರ. ಅದಕ್ಕೆ ಇವಾಗ ಕಾಂಗ್ರೆಸ್ ಸರ್ಕಾರ, ಶಾಸಕರೇ ಬಿ ಆರ್ ಪಾಟೀಲ್ ಸಾಹೇಬ್ರೆ, ನಿಮ್ಮ ನಿಮ್ಮ ಕ್ಷೇತ್ರ, ನಿಮ್ಮ ಸರ್ಕಾರ, ನಿಮ್ದೇ ಗೌರ್ಮೆಂಟು, ಗಮನ ಹರಿಸಿ ಬೇಗನೆ ಎಚ್ಚೆತ್ಕೊಳ್ಳಿ. ನಿಮ್ಗೆ ಇನ್ನ ಸಮಯದ ಸಮಯ ಇದ್ದಾಗೆ ಕೆಲಸ ಮಾಡೋಕೆ ಎಲ್ಲರಿಗೂ ಒಂದು ಸೂಚನೆ ಕೊಡಿ. ತಾವು ಬೆಂಗಳೂರು ಕಡೆ ಗಮನ ಕಡಿಮೆ ಹರಿಸಿ ತಾಲೂಕಿನ ಕಡೆ ಜಾಸ್ತಿ ಗಮನ ಹರಿಸ್ಬೇಕಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಇವತ್ತು ಬಂದಿದಾರ ಇದೇ ತರ ರೋಡಿಂದು, ಮಟಗಿ ರೋಡಿಂದ ಕೂಡ ಜೈ ಅವರು ನಾಲ್ಕು ದಿನ ಆಯ್ತು ಹೇಳ್ತಾ ಇದಾರೆ, ಬರ್ತಾ ಇಲ್ಲ. ಇನ್ನ ಎರಡು ದಿನ ಟೈಮ್ ನೋಡ್ತೀವಿ, ಮುಂದಿನ ಆಕ್ಷನ್ ಏನಾದ್ರು ತಗೊಳ್ತೀವಿ. ಬಟ್ ಇವತ್ತು ಕಿರಣ್ ಪಾಟೀಲ್ ಅವ್ರು ಬಂದಿದ್ದಾರೆ, ಮಾಡ್ಕೊಡ್ತಾ ಅಂದಿದ್ದಾರೆ, ಎಲ್ಲ ಗ್ರಾಮಸ್ಥರು ಅದಾರ. ಬಟ್ ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಕಾಂಗ್ರೆಸ್ ಬಿಜೆಪಿ ಅಂತ ಮಾತಾಡ್ತಾ ಇದ್ದೀರಾ, ಅದು ಸೈಡಿಗೆ ಇಡ್ರಿ. ಬಿಜೆಪಿ ಅವ್ರು ಇರ್ಲಿ, ಕಾಂಗ್ರೆಸ್ ಇರ್ಲಿ, ಕೆಲಸ ಇಂಪಾರ್ಟೆಂಟ್, ಕೆಲಸ ಇಂಪಾರ್ಟೆಂಟ್, ಕೆಲಸ ಬಗ್ಗೆ ಮಾತಾಡಿ. ಓಕೆ, ಬನ್ನಿ ಸರ್. ಅಣ್ಣ ಹೋಗಮ್ರಿ, ನಡ್ಕೊಂತ ಹೋಗಮ್ಮಿ ಸರ್, ನಡ್ಕೊಂತ ಕರ್ಕೊಂಡು ಹೋಗಮ್ಮಿ. ಗಾಡಿ ತಗೊಂಡ್ಬರ್ತೀರಿ? ಇಲ್ಲ, ಅವರು ಗಾಡಿ ತಗೊಂಡ್ಬರ್ತಾರೆ. ಬರೋಣ ಮತ್ತೆ. ಗಾಡಿ ತಗೊಂಡ್ಬರ್ತೀರಿ? ಬರ್ಸ ಡಾಕ್ಟರ್ ಸಾಹೇಬ್ರೆ. ಥಿಕ್ನೆಸ್ ಮಷೀನ್ ಏನದು? ಇಲ್ಲ ಇಲ್ಲ, ಅದು ಡೀಪ್ ಲೆಂತ್ ಲೆಂತ್ ರೀ. ಇವತ್ತು ಪಡ್ಸಾವಳಗಿ ಗ್ರಾಮನಾಗ ಎಲ್ಲ ಗ್ರಾಮಸ್ಥರು ಬಂದಾರ. ಶಾಸಕರೇ ತಪ್ಪು ಜಾಸ್ತಿ ಗಮನ ಹರಿಸ್ರಿ ತಾಲೂಕಿನ ಬಗ್ಗೆದಾಗ. ನಿಮ್ಮ ಫಾಲೋವರ್ಗಳಾಯ್ತು, ಫೇಸ್ಬುಕ್ನಾಗ ಕಮೆಂಟ್ ಬರೋರಿಗೆ ಒಂದ್ ಮಾತು ಹೇಳಕ್ ಇಚ್ಛೆ ಪಡ್ತೀನಿ. ನೀವು ಕುಂತು ಕಮೆಂಟ್ ಬರೋದ್ ಮಾಡ್ಬೇಡ್ರಿ, ಇಲ್ಲಿ ಗ್ರೌಂಡಿಗೆ ಇಳಿದು ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡೋದ್ ಮಾಡ್ರಿ. ಇವು ಕಾಂಗ್ರೆಸ್ ಆ ಟೈಮ್ನಾಗ ಇದ್ದವ್ರಿಗೆ ಕೇಳ್ರಿ, ಈ ಟೈಮ್ನಾಗ ಇದ್ದವ್ರಿಗೆ ಕೇಳ್ರಿ, ಅವ್ರಿಗೆ ಬೈಲಿಕ್ ಧೈರ್ಯ ಇಲ್ಲ, ಇವ್ರಿಗೆ ಬೈಲಿಕ್ ಧೈರ್ಯ ಇಲ್ಲ. ಇದು ಬೈಯ ಬೈಲಿಕ್ ಮಾಡ್ತಾ ಇಲ್ಲ, ಕೆಲಸ ಬೇಕು, ಕೆಲಸ ಮಾಡ್ಬೇಕು, ಅದ್ರ ಬಗ್ಗೆ ಮಾತಾಡ್ರ ಅಷ್ಟೇ. ಇದು ಬೈದು ಯಾರ್ದೇನು ಮನೆ ಹೊಡೆಯೋದಿಲ್ಲ. ಅದಕ್ಕ ಸ್ವಲ್ಪ ಎಲ್ಲ ಕಡೆ ಗಮನ ಹರಿಸಿ ಕರೆಕ್ಟ್ ಆಗಿ ಕೆಲಸ ಮಾಡ್ಕೊಳ್ಳಷ್ಟೇ. ಇಂಜಿನಿಯರ್ಸ್ ಅವರು ಓಡಾಡ್ತಾರೆ.